ವೀಕ್ಷಕರೇ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ cutting ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಲೈನಿಂಗಲ್ಲಿ ನಾವು ಈ ರೀತಿ ಫೋರ್ ಲೇಯರ್ನ ಹಾಕೋಬೇಕಾಗತ್ತೆ. ಫಸ್ಟಿಗೆ ಸ್ಲೀವ್ನ ಕಟ್ ಮಾಡ್ಕೊಳ್ಳೋಣ. ಸೊ ಮೆಜರ್ಮೆಂಟ್ ಈ ರೀತಿ ಇದೆ. ಕರೆಕ್ಟಾಗಿ ಅಡ್ಜಸ್ಟ್ ಸೇಮ್ ಬರೋ ಥರ ನಾವು ಇಟ್ಕೊಳ್ಬೇಕಾಗತ್ತೆ. ಇಟ್ಕೊಂಡ್ಬಿಟ್ಟು ನಾವೇನು ಮಾಡಬೇಕು, ಕೆಳಗಡೆ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅಂತ ಫಸ್ಟ್ ಒಂದು ಲೈನನ್ನು ಡ್ರಾ ಮಾಡ್ಕೊಂಬಿಡಿ. ಓಕೆನಾ, ಇದು ಸ್ಟಿಚಿಂಗ್ ಮಾರ್ಜಿನ್ ಆಗಿರುತ್ತೆ. ಇಲ್ಲಿಂದ ನಮಗೆ ಮೇಲ್ಗಡೆ ಈ ರೀತಿ ನೋಡಿ, ಓಪನ್ನು ಆಪೋಸಿಟಲ್ಲಿರಬೇಕು, ಸೊ ಕ್ಲೋಸು ನಮ್ಮ ಸೈಡ್ ಇರಬೇಕು. ಆಗ ಮಾತ್ರ ಪರ್ಫೆಕ್ಟಾಗಿ ಬರ್ತಕ್ಕಂಥದ್ದು. ಈ ರೀತಿದ್ದು ತೊಂದರೆ ಇಲ್ಲ, ಬಟ್ ಮಾರ್ಕಿಂಗ್ ಡಿಫ್ರೆನ್ಸ್ ಆಗುತ್ತೆ, ಆಪೋಸಿಟ್ ಮಾಡ್ಕೊಳ್ಬೇಕಾಗತ್ತೆ. ನಮ್ಗೆ ಲೆಂತ್ ಬೇಕಾಗತ್ತೆ, ಏಳುವರೆ ಇಂಚಿನ ಲೆಂತ್ ಬೇಕಾಗತ್ತೆ. ಸೊ ಅಲ್ಲಿ ಒಂದು ಮಾರ್ಕನ್ನು ಹಾಕೋಬೇಕು. ಅದಾದ ನಂತರ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬೇಕಾಗತ್ತೆ ಮೇಲ್ಗಡೆ, ಅದಕ್ಕೊಂದು ಮಾರ್ಕ್ ಹಾಕ್ಕೊಳ್ಳಿ. ಸೇಮ್ ಅದೇ ಮಾರ್ಕ್ನ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ. ಇದು ಬಂದು ನಮ್ಮ ಹತ್ರ ಎಲ್ ಸ್ಕೇಲ್ ಇಲ್ಲಾಂದರೆ ಈ ರೀತಿ ಡಬಲ್ ಮಾರ್ಕ್ನ ಹಾಕ್ಕೊಳ್ಳೇಬೇಕು ಸ್ನೇಹಿತರೆ. ಯಾಕೆ ಅಂತಂದರೆ ನಮಗೆ ಪರ್ಫೆಕ್ಟಾಗಿ ಬಟ್ಟೆ ಅಂತಕ್ಕಂಥದ್ದು ಸೀದಾ ಬೇಕಾಗತ್ತೆ. ನಮಗೆ ಸ್ಟ್ರೇಟ್ ಇದ್ದಷ್ಟು ನಮಗೆ ಬ್ಲೌಸಲ್ಲಿ ಫಿಟ್ಟಿಂಗ್ ಪರ್ಫೆಕ್ಟಾಗಿ ಬರುತ್ತೆ. ಓಕೆನಾ ಸ್ನೇಹಿತರೆ, ಇದಾದ ನಂತರ ನಮಗೆ ಡೌನಿಂಗ್ ಮಾಡಬೇಕಾಗತ್ತೆ. ಇಲ್ಲಿಂದನೇ ಡೌನಿಂಗ್ ಮಾಡಬೇಕು. ಇವ್ರಿಗೆ ಕ್ಯಾಪ್ ಹೈಟ್ ಡೌನಿಂಗ್ ಬಂದು ನಾವೆಷ್ಟು ಮಾಡ್ತಾಯಿದ್ದೀವಿ, ಇವರ ಅಪ್ಪರ್ ಚೆಸ್ಟ್ ಹತ್ತನೇ ಒಂದು ಭಾಗ ಅಂತಂದರೆ ಮೂವತ್ತ್ಮೂರು ಇದೆ. ಸೊ ಮೂವತ್ತ್ಮೂರು ಅಂದರೆ ಮೂರು ಒಂದು ಗೆರೆ ಮೇಲೆ ನಾನು ಡೌನಿಂಗ್ನ ಮಾಡ್ಕೊಳ್ತಾ ಇದ್ದೀನಿ. ಅದು ಎಲ್ಲಿಂದ ಮಾಡ್ಕೋಬೇಕು, ಸ್ಟಿಚಿಂಗ್ ಮಾರ್ಜಿನ್ ಲೈನಿಂದನೇ ಮಾಡ್ಕೋಬೇಕು ಸ್ನೇಹಿತರೆ. ಆಗ ಮಾತ್ರ ನಿಮಗೆ ಕರೆಕ್ಟಾಗಿ ಬರ್ತಕ್ಕಂಥದ್ದು. ನೀವು ಕೆಳಗಡೆಯಿಂದ ಮಾಡಿಕೊಂಡ್ರೆ ಜಾಸ್ತಿ ಬಂದ್ಬಿಡತ್ತೆ. ಓಕೆನಾ. ಸೊ ಇದಾದ ನಂತರ ನಾವೇನು ಮಾಡಬೇಕು, ಬಾಟಮಲ್ಲಿ ನಮಗೆ ಇವ್ರದ್ದು ಎಷ್ಟಿದೆ ಅಷ್ಟಕ್ಕೆ ಮಾಡ್ಕೊಳ್ಬೇಕಾಗತ್ತೆ. ಫೈವ್ ಆ್ಯಂಡ್ ಹಾಫ್ ಇಂಚಸ್ ನಮಗೆ ಬೇಕಾಗತ್ತೆ, ಅದಕ್ಕೊಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ನಮಗೆ ಸ್ಲೀವ್ ರೌಂಡ್ ಎಷ್ಟು ಬರುತ್ತೆ, ಸ್ಲೀವ್ ರೌಂಡ್ ಇವ್ರದ್ದು ಬಂದು ನಮಗೆ ಆರು ಕಾಲು ಇಂಚಿದೆ ಸ್ನೇಹಿತರೆ. ಸೊ ಆರು ಕಾಲು ಇಂಚಿಗೆ ಒಂದು ಮಾರ್ಕನ್ನು ಹಾಕೋಬೇಕಾಗತ್ತೆ. ಹಾಕ್ಕೊಂಡು ಇದನ್ನು ಶೇಪ್ ಸ್ಕೇಲಿಂದ, ಯಾಕಂದರೆ ಏಳುವರೆ ಇಂಚು ಲೆಂತ್ ಇರೋದ್ರಿಂದ ಸ್ವಲ್ಪ ನಾವು ಶೇಪ್ ಸ್ಕೇಲಿಂದ ಇವರಿಗೆ ಈ ರೀತಿ ಕೊಟ್ಟರೆ ಚೆನ್ನಾಗಿ ಫಿನಿಶಿಂಗ್ ಅಂತಕ್ಕಂಥದ್ದು ಔಟ್ಲುಕ್ ಚೆನ್ನಾಗಿ ಬರ್ತಕ್ಕಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ ಸ್ವಲ್ಪ ಶೇಪ್ ಕೊಡೋದ್ರಿಂದ. ಓಕೆನಾ. ಇಲ್ಲಿ ಎಕ್ಸಸ್ ಬಟ್ಟೆ ನಮಗೆ ಎಷ್ಟು ಬೇಕು, ಒಂದೂವರೆ ಇಂಚು ನಮಗೆ ಎಕ್ಸ್ಟ್ರಾ ಮಾರ್ಜಿನ್ ಬೇಕಾಗತ್ತಲ್ವ. ಒಂದೂವರೆ ಇಂಚು ಇತ್ತು ಅಂದರೆ ಇಲ್ಲಿ ಕರೆಕ್ಟಾಗಿ ಸರಿ ಹೋಗುತ್ತೆ. ಇಲ್ಲಿ ನಾವೇನು ಮಾಡಬೇಕಂದ್ರೆ ಎಕ್ಸ್ಟ್ರಾ ಪೀಸ್ನ ನಾವು ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ ಸ್ಟಿಚಿಂಗ್ ಮಾಡೋ ಸಂದರ್ಭದಲ್ಲಿ. ಓಕೆನಾ. ಇದಾದ ನಂತರ ಭಾಳ ಜನಕ್ಕೆ ಶೇಪ್ ಕೊಡ್ತಕ್ಕಂಥದ್ದು ಬರ್ತಾ ಇರೋದಿಲ್ಲ ಸ್ನೇಹಿತರೆ. ಸೊ ಅವ್ರಿಗೊಂದು ಸಣ್ಣ ಟಿಪ್ ಏನಪ್ಪ ಅಂತಂದರೆ, ಇಲ್ಲಿ ನಾವೇನು ಮಾಡಬೇಕು ಅಂದರೆ ಒಂದೂವರೆ ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡ್ಬಿಟ್ಟು ಸೀದಾ ಸ್ಟ್ರೇಟ್ ಲೈನ್ನ ಇಲ್ಲಿಂದ ಇಲ್ಲಿಗೆ ಫಸ್ಟ್ ಪಾಯಿಂಟ್ ಏನು ಮಾಡಿರ್ತೀವಿ ಅಲ್ಲಿಗೆ ಡ್ರಾ ಮಾಡ್ಕೊಂಬಿಡಿ.
ಓಕೆನಾ? ಇಲ್ಲಿ ಡ್ರಾ ಮಾಡ್ಕೊಂಡಾದಮೇಲೆ ಇವೆರಡೂ ಸೆಂಟರ್ಗೆ ಒಂದು ಬೇಸ್ ಪಾಯಿಂಟ್ ಮಾಡಿಕೊಂಡು ನೀವು ಶೇಪನ್ನು ಕೊಡ್ತಕ್ಕಂಥದ್ದು ಪರ್ಫೆಕ್ಟಾಗಿ ಬರುತ್ತೆ. ಇವೆರಡೂ ಸೆಂಟರ್ಗೆ ಎಷ್ಟಕ್ಕೆ ಬರುತ್ತೆ ನೋಡ್ಕೊಂಬಿಟ್ಟು ಇಲ್ಲಿ ಇಟ್ಕೊಂಡು ಇದನ್ನು ಈ ರೀತಿ ಟೇಪನ್ನು ಈ ರೀತಿ ತೊಗೊಂಬಿಟ್ರೆ ನಿಮ್ಗೆ ಕರೆಕ್ಟ್ ಸೆಂಟರ್ ಪಾಯಿಂಟ್ ಅನ್ನೋದು ಸಿಕ್ಬಿಡುತ್ತೆ. ಅದಾದ ನಂತರ ಫ್ರೆಂಚ್ ಕರ್ವ್ ಸ್ಕೇಲಿಂದ ನಾವೇನು ಮಾಡಬೇಕು, ಈ ರೀತಿ ಶೇಪನ್ನು ಕೊಡಬೇಕು ಸ್ನೇಹಿತರೆ. ಕರೆಕ್ಟ್ ಇಲ್ಲಿ ಮೇಲ್ಗಡೆ ಈ ಪಾಯಿಂಟ್ ಕಲಿಯೋ ರೀತಿ ಮತ್ತು ಈ ಪಾಯಿಂಟ್ ಕಲಿಯೋ ರೀತಿ ನೋಡ್ಕೊಂಬಿಟ್ಟು ನಾವು ಕರೆಕ್ಟ್ ಶೇಪನ್ನು ಈ ರೀತಿ ಕೊಡೋದ್ರಿಂದ ನಮಗಿಲ್ಲಿ ಪರ್ಫೆಕ್ಟ್ ಶೇಪ್ ಅನ್ನೋದು ಬಂದ್ಬಿಡತ್ತೆ. ಅದಾದ ನಂತರ ಇದನ್ನೇ ಈ ರೀತಿ ಉಲ್ಟಾ ಇಟ್ಕೊಂಬಿಟ್ಟು ಈ ಪಾಯಿಂಟ್ಗೆ, ಓಕೆನಾ, ಈ ಪಾಯಿಂಟ್ಗೆ ನಾವೇನು ಮಾಡಬೇಕು, ಕಲ್ಸ್ಕೊಳ್ಬೇಕಾಗತ್ತೆ. ಓಕೆನಾ? ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ, ಇಲ್ಲಿಂದ ಇಲ್ಲಿಗೆ ಒಂದೂವರೆ ಇಂಚನ್ನು ತೆಗೆದುಕೊಂಡು ನೀವು ಶೇಪನ್ನು ಕೊಡಬೇಕು ಅಂಥೇಳಿ. ಸೊ ಇದು ಈ ರೀತಿ ಮಾಡಿದ್ರು ಕೂಡ ನಿಮಗೆ ಈಸಿಯಾಗಿ ಬರುತ್ತೆ, ಬಿಗಿನರ್ಸ್ಗೆ ತುಂಬಾ ಅನುಕೂಲ ಆಗುತ್ತೆ. ಲಾಸ್ಟ್ ಟೈಮ್ ಮಾಡಿರ್ತಕ್ಕಂಥದ್ದು ಪಕ್ಕಾ ಪ್ರೊಫೆಷನಲ್ಲು, ನಿಮಗೆ ಪೂರ್ತಿಯಾಗಿ ಶೇಪ್ ಬಂದು ರಿಂಕಲ್ಸ್ ಎಲ್ಲಿ ಬರಬಾರ್ದು ಅಂತಕ್ಕಂಥವ್ರು ಆ ಮೆಥಡ್ನ ಫಾಲೋ ಮಾಡಿ. ನಮಗೆ ಬ್ಲೌಸ್ ಸ್ಟಿಚಿಂಗ್ ಮಾಡಿದ್ರೆ ಸಾಕು ಅಂತಕ್ಕಂಥವ್ರು ಈ ಮೆಥಡ್ನ ಫಾಲೋ ಮಾಡಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಸಾಕಷ್ಟು ನಾವು ತಿಳ್ಕೊಬೇಕಾಗತ್ತೆ ಬ್ಲೌಸ್ಗಳಲ್ಲಿ. ಕೆಲಸ ಕೆಲಸ ಮಾಡಬೇಕಾದ್ರೆ ಸಾಕಷ್ಟು ನಾಲೆಡ್ಜ್ ಬೇಕು ಸ್ನೇಹಿತರೆ, ತಿಳ್ಕೊಳ್ಬೇಕು, ಅದ್ರ ಬಗ್ಗೆ ಸಾಕಷ್ಟು ರಿಸರ್ಚನ್ನು ಮಾಡಬೇಕಾಗತ್ತೆ. ಸೊ ಹಾಗಾಗಿ ನಿಮಗೆ ಹೇಳ್ತಕ್ಕಂಥದ್ದು, ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ನಾವು ಈ ಇದನ್ನು ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಕೊಡುತ್ತೆ. ನಿಮಗೆ ಅಟ್ಲೀಸ್ಟ್ ಸ್ವಲ್ಪನಾದರೂ ನಿಮಗೆ ರಿಂಕಲ್ಸ್ ಬಂದೇ ಬರುತ್ತೆ. ಬಟ್ ಏನಂದರೆ ಕೆಲಸ ನಿಮಗೆ ಈಸಿಯಾಗಿ ಕಾಣುತ್ತೆ. ಯಾಕೆ ನಿಮ್ಗೆ ತೋರಿಸ್ತಾ ಮತ್ತು ಹಾಗಿದ್ರೆ ಎದಕ್ಕೆ ತೋರಿಸ್ತಾ ಇದ್ದೀರಿ ಸರ್ ನೀವು ಅಂತಂದರೆ, ಯಾಕೆ ತೋರಿಸ್ತಾ ಇದ್ದೀರಿ ಅಂದರೆ ನಿಮಗೆ ಕೆಲಸ ಪಕ್ಕಾ ಅರ್ಥ ಆಗಬೇಕಲ್ಲ. ಕೆಲಸ ಕಲಿಬೇಕು ಅಂದರೆ ನಾವು ಸ್ವಲ್ಪ ಅದರ ಬಗ್ಗೆ ರಿಸರ್ಚ್ ಮಾಡಿ ನಮ್ಮ ತಲೆ ಓಡಿಸಿದಾಗ ಮಾತ್ರ ನಮಗೆ ಕೆಲಸ ಅಂತಕ್ಕಂಥದ್ದು ಬರುತ್ತೆ, ಸುಮ್ಮ ಸುಮ್ಮನೆ ಕೆಲಸ ಬರಲ್ಲ, ಹೌದಾ? ಸೊ ಹಾಗಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ, ಇದನ್ನೂ ಟ್ರೈ ಮಾಡಿ ಅದನ್ನೂ ಟ್ರೈ ಮಾಡಿ, ನೀವೆರಡೂ ಟ್ರೈ ಮಾಡಿ ನಿಮಗೆ ಪರ್ಫೆಕ್ಟ್ ರಿಸಲ್ಟ್ ಯಾವುದು ಕೊಡುತ್ತೋ ಅದನ್ನು ಫಾಲೋ ಮಾಡಿ, ಓಕೆನಾ? ಬನ್ನಿ, ಇದು ಶೇಪ್ ಪರ್ಫೆಕ್ಟಾಗಿ ಬಂದಿದೆ. ಸೊ ಇದಕ್ಕೆ ನಾವೇನು ಮಾಡಬೇಕು, ಕಟ್ಟಿಂಗನ್ನು ಮಾಡ್ಕೊಳ್ಳೋಣ. ಸೊ ಇಲ್ಲೊಂದು ನಾಚನ್ನು ಹಾಕ್ಕೊಳ್ಳಿ. ಕೆಳಗಡೆ ಒಂದು ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಬಿಡಲೇಬೇಕು ಸ್ನೇಹಿತರೆ, ಇದು ಬೇಕೇ ಬೇಕಾಗತ್ತೆ. So half inch stitching margin ಬಿಟ್ಟಿದ್ದೀವಿ. ಇಲ್ಲಿ ಎಕ್ಸೆಸ್ ಬಟ್ಟೆ ಏನೇ ಇದ್ದರೂ ಕೂಡ, ಎಕ್ಸ್ಟ್ರಾ ಏನೇ ಬಟ್ಟೆ ಇದ್ದರೂ ಕೂಡ ನೀಟಾಗಿ ಕಟ್ ಮಾಡಿಕೊಂಡು ತಗೊಂಬಿಡಿ. ಇದಾದ ನಂತರ ನಮಗೆ ಲೆಂತ್ ಬೇಕಾಗುತ್ತೆ. ಸೊ ಲೆಂತ್ ಬಂದು ಇವ್ರದ್ದು ಹದಿಮೂರು ಕಾಲು ಇಂಚಿದೆ. ಸೊ ಹದಿಮೂರು ಕಾಲಿಗೆ ಇಲ್ಲಿ ಇಟ್ಕೊಂಬಿಟ್ಟು ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಅದಾದ ನಂತರ ಒಂದು ಹಾಫ್ ಇಂಚ್ ಮೇಲ್ಗಡೆ ಸ್ಟಿಚಿಂಗ್ ಮಾರ್ಜಿನ್ ಬೇಕಾಗತ್ತೆ, ಅದಕ್ಕೊಂದು ಮಾರ್ಕನ್ನು ಹಾಕ್ಕೊಳ್ಳಿ. ಸೇಮ್ ಮಾರ್ಕ್ನ ಕಂಟಿನ್ಯೂ ಮಾಡಿ ಹದಿಮೂರು ಕಾಲು.
ಮತ್ತು ಹಾಫ್ ಇಂಚು ಮೇಲ್ಗಡೆ ಮಾರ್ಜಿನ್. ಸೊ ಇದಾದ ನಂತರ ಇವೆರಡು ಲೈನ್ನ ಬೇಸ್ ಮಾಡಿಕೊಂಡು ಲೈನ್ ಸ್ಟ್ರೇಟಾಗಿ ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಡ್ರಾ ಮಾಡ್ಕೊಂಡಾದಮೇಲೆ ನಮಗೆ ಮೇನ್ ಶೋಲ್ಡರ್ ಬೇಕಾಗತ್ತೆ. ಇವ್ರ ಶೋಲ್ಡರ್ ಎಷ್ಟಿದೆ? ಇವ್ರ ಶೋಲ್ಡರ್ ಬಂದು ನಮಗೆ ಹದಿನಾಲ್ಕು ಇಂಚಿನ ಶೋಲ್ಡರ್ ಇರೋದ್ರಿಂದ ನಾನು ಎರಡು ಇಂಚು ಮೈನಸ್ ಮಾಡಿಬಿಟ್ಟು ಐದು ಇಂಚಿಗೆ ಇವ್ರ ಶೋಲ್ಡರ್ನ ಇಟ್ಕೊಳ್ತಾ ಇದ್ದೀನಿ. ಸೊ ಐದು ಇಂಚಿಗೆ ಶೋಲ್ಡರ್ ಇಟ್ಕೊಂಡಾದಮೇಲೆ ನಾವೇನು ಮಾಡ್ತಾಯಿದ್ದೀವಿ, ಇಲ್ಲಿಂದ ಮೇಲ್ಗಡೆ ಸ್ಟಿಚಿಂಗ್ ಮಾರ್ಜಿನಿಂದ ಐದೂವರೆ ಇಂಚಿಗೆ ಡೌನನ್ನು ಮಾಡ್ಕೊಳ್ತಾ ಇದ್ದೀವಿ. ಐದೂವರೆ ಅಥವಾ ಒಂದು ಗೆರೆ ಜಾಸ್ತಿ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ? ಅದಾದ ನಂತರ ಇದೇ ಮಾರ್ಜಿನ್ನ ಕಂಟಿನ್ಯೂ ಮಾಡ್ಕೊಳ್ಳಿ, ಐದು ಒಂದು ಗೆರೆ ಜಾಸ್ತಿ. ಇದಾದ ನಂತರ ನಾವೊಂದು ಚೆಸ್ಟ್ ಲೈನ್ನ ಡ್ರಾ ಮಾಡ್ಕೋಬೇಕಾಗತ್ತೆ. ಇದೇನು ಆರ್ಮೋಲ್ ಡೌನ್ ಮಾಡ್ಕೊಂಡಿದ್ವಿ, ಇದನ್ನೇ ನಾವು ಚೆಸ್ಟ್ ಲೈನ್ ಅಂತ ಕರಿತೀವಿ. ಅದಾದ ನಂತರ ಇದೇ ಐದು ಇಂಚಿನ ಇಲ್ಲಿಗೆ ಇಟ್ಕೊಳ್ಳಿ, ಇಲ್ಲೊಂದು ಮಾರ್ಕ್ ಹಾಕ್ಕೊಳ್ಳಿ, ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಂಬಿಡಿ. ಈ ಪಾಯಿಂಟು ಈ ಪಾಯಿಂಟು ಎರಡೂ ಪಾಯಿಂಟನ್ನು ಕಲಸಿ ನಿಮಗೊಂದು ಲೈನ್ ಬರುತ್ತೆ. ಇಲ್ಲಿ ಡಬ್ಬ ಶೇಪ್ ಬಂದ ತಕ್ಷಣ ನೀವೇನು ಮಾಡಬೇಕು ಅಂದರೆ ಇಲ್ಲಿಂದ ನಮಗೆ ಒಂದು ಇಂಚು ಅಥವಾ ಒಂದು ಕಾಲು ಇಂಚಿನ ಮಾರ್ಜಿನ್ ಬೇಕಾಗುತ್ತೆ. ಅವರವರ ಚೆಸ್ಟ್ ಆಧಾರದ ಮೇಲೆ ಅದು ಹೋಗುತ್ತೆ ಸ್ನೇಹಿತರೆ. ಓಕೆನಾ? ಇಲ್ಲಿ ನಾವೇನು ಮಾಡ್ತಾಯಿದ್ದೀವಿ, ಒಂದು ಇಂಚಿಗೆ ನಾನು ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಎಷ್ಟು ಬೇಕು ನಮಗೆ, ಅವ್ರದ್ದು ಮೂವತ್ತ್ಮೂರು ಇಂಚಿದೆ, ಎಂಟು ನಾಲ್ಕಲೆ ಮೂವತ್ತೆರಡು, ಒಂದು ಕಾಲು ಇಂಚು ಅಂದರೆ ಮೂವತ್ತ್ಮೂರು ಬರುತ್ತೆ, ಎಂಟು ಕ್ವಾರ್ಟರ್ ಅಂದರೆ ಎಂಟು ಇಪ್ಪತ್ತೈದಕ್ಕೆ ನಾನು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಈಗೇನು ಮಾಡ್ತೀನಿ, ಫ್ರೆಂಚ್ ಕರ್ವ್ ಸ್ಕೇಲಿಂದ ಈ ಪಾಯಿಂಟ್ ಈ ಪಾಯಿಂಟ್ನ ಕಲಸಿ ನಮಗೆ ಆರ್ಮ್ ರೌಂಡ್ ಕರೆಕ್ಟಾಗಿ ಬರ್ತಾ ಇದೆ. ನಾ ಆರ್ಮೋಲ್ ರೌಂಡ್ ನಮ್ಗೆ ಆರ್ಮೋಲ್ ರೌಂಡ್ ಬೇಕಾಗಿರೋದು ಎಷ್ಟು ಬೇಕಾಗುತ್ತೆ ನಮಗೆ, ಹದಿನಾಲ್ಕು ಹದಿನಾಲ್ಕೂವರೆ ಇಂಚು ಬಂದರೆ ಸಾಕಾಗತ್ತೆ. ಹದಿನಾಲ್ಕು ಅಥವಾ ಹದಿನಾಲ್ಕು ಕಾಲು ಬಂದರೆ ಸಾಕಾಗತ್ತೆ ಸ್ನೇಹಿತರೆ. ಸೊ ಹಾಗಾಗಿ ಅಲ್ಲಿಗೆ ಬರ್ತಾ ಇದ್ದೇನೆ, ಇಲ್ಲ ಚೆಕ್ ಮಾಡಿಕೊಂಡು ನಾವು ಅಡ್ಜಸ್ಟ್ನ ಮಾಡ್ಕೋಬೇಕಾಗತ್ತೆ. ಅಡ್ಜಸ್ಟ್ ಚೆಕ್ ಯಾವ ರೀತಿ ಮಾಡ್ಕೋಬೇಕು, ಇದನ್ನು ಸೇರಿಸಿ ಮಾಡ್ಕೊಳ್ಬೇಕು, ಇದನ್ನು ಬಿಟ್ಟು ಇದನ್ನು ಸೇರಿಸಿ ಬೇಕಾದ ಒಂದ್ಸರಿ ಚೆಕ್ ಮಾಡಿ. ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ ಯಾವ ರೀತಿ ನಮಗೆ ಆರ್ಮ್ ರೌಂಡ್ ಚೇಂಜ್ ಆಗುತ್ತೆ ಅಂತಕ್ಕಂಥದ್ದು ನಿಮಗೆ ತಿಳಿಸಿದ್ದೆ. ಇಲ್ಲಿ ನಮಗೆ ಎಷ್ಟು ಬರ್ತಾಯಿದೆ, ಏಳುವರೆ ಇಂಚು ಬರ್ತಾಯಿದೆ ಸ್ನೇಹಿತರೆ. ಎಷ್ಟು ಬರ್ತಾಯಿದೆ, ಏಳುವರೆ ಇಂಚು ಅಂದರೆ ಬಹಳ ದೊಡ್ಡದಾಯಿತು. ನಮಗೆ ಬೇಕಾಗಿರ್ತಕ್ಕಂಥದ್ದು ಎಷ್ಟು ಬೇಕಾಗುತ್ತೆ, ಹದಿನಾಲ್ಕು ಇಂಚು. ಹಾಂ, ಇದು ಹದಿನೈದು ಇಂಚಿಗೆ ಬರ್ತಾ ಇದೆ. ಇಲ್ಲಿಂದ ಚೆಕ್ ಮಾಡಿಕೊಂಡ್ರೆ ಎಂಟು ಇಂಚಿಗೆ ಬರುತ್ತೆ, ಹದಿನಾರು ಇಂಚಿಗೆ ಬರುತ್ತೆ. ಓಕೆನಾ? ಎಂಟು ಇಂಚು ಹದಿನಾರು ಇಂಚು ಆಯಿತು. ಅಗೇನ್ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ನಾವು ಚೆಕ್ ಮಾಡ್ತಿದ್ದೀವಿ ಅಂತಂದರೆ ಆವಾಗೂ ಕೂಡ ಅದು ನಮಗೆ ಎಷ್ಟಕ್ಕೆ ಬರ್ತಾ ಇದೆ, ಅರ್ಧ ಇಂಚು ಮುಕ್ಕಾಲು ಇಂಚು ಜಾಸ್ತಿನೇ ಬರ್ತಾ ಇದೆ ಸ್ನೇಹಿತರೆ. ಸೊ ಹಾಗಾಗಿ ನಾವೇನು ಮಾಡಬೇಕು, ಇದನ್ನು ಅಡ್ಜಸ್ಟ್ ಮಾಡಬೇಕು. ಅಡ್ಜಸ್ಟ್ ಯಾವ ರೀತಿ ಮಾಡಬೇಕು ನಾವು ಅಂತಂದರೆ, ನಾನಿಲ್ಲಿ ಒಂದು ಇಂಚು ಹೇಳಿದ್ದೆ, ಇಲ್ಲಿ ನಾನು ಒಂದು ಕಾಲು ಇಂಚಿಗೆ ಇಟ್ಕೊಳ್ತಾ ಇದ್ದೀನಿ. ಓಕೆನಾ? ಒಂದು ಕಾಲು ಇಂಚಿಗೆ ಇಟ್ಕೊಂಡು ಈಗೇನು ಮಾಡಬೇಕು, ನಾವು ಲೈಟಾಗಿ ಎಷ್ಟು ಡಿಫ್ರೆನ್ಸ್ ಬರ್ತಾಯಿದೆ ನಮಗೆ, ನಮಗೆ ಅರ್ಧ ಇಂಚು ಡಿಫ್ರೆನ್ಸ್ ಬರ್ತದೆ. ಮೇಲ್ಗಡೆ ಸ್ವಲ್ಪ ಎತ್ಕೊಂಡಿವಿ, ಇಲ್ಲಿ ಕಾಲು ಇಂಚನ್ನು ಒಳಗಡೆ ತೊಗೊಳ್ತಾ ಇದ್ದೀನಿ. ಓಕೆನಾ? ಈ ಅಡ್ಜಸ್ಟ್ಮೆಂಟ್ನ ನಾವು ಮಾಡೋದು ಕಲ್ತ್ಕೊಂಡ್ರೆ ನಮಗೆ ಬ್ಲೌಸ್ ಕಟ್ಟಿಂಗಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಬರೋದೇ ಇಲ್ಲ.
ಓಕೆನಾ ಸ್ನೇಹಿತರೆ, ಇದನ್ನು ಚೆಕ್ ಮಾಡ್ಕೊಳ್ತಾ ಇರಬೇಕು. ಚೆಕ್ ಮಾಡಿಕೊಂಡೆ ನಾವು ಮಾರ್ಕನ್ನು ಹಾಕೋಬೇಕು. ಈಗ ಏನು ಮಾಡಬೇಕು, ಇಲ್ಲಿಂದ ಈ ಪಾಯಿಂಟ್ಗೆ ಕಲಿಯೋ ರೀತಿ ನಾವೇನು ಮಾಡಬೇಕು, ಇದನ್ನು ಅಡ್ಜಸ್ಟ್ನ ಮಾಡ್ಕೊಳ್ಬೇಕು. ಓಕೆನಾ? ಈ ರೀತಿ ಹಾಕೋದ್ರಿಂದ ಈ ನಮಗೆ ಇದು ಲೈನ್ ಕರೆಕ್ಟಾಗಿದೆ. ಸೊ ಈಗ ನಾವೇನು ಮಾಡಬೇಕು, ಇಲ್ಲಿಂದ ಸ್ಟಿಚಿಂಗ್ ಮಾರ್ಜಿನಿಂದನೇ ಚೆಕ್ ಮಾಡಿ ಇಲ್ಲಿಂದ ನಮಗೆ ಎಷ್ಟಕ್ಕೆ ಬರಬೇಕು, ಏಳು ಅಥವಾ ಏಳು ಕಾಲು ಇಂಚಿಗೆ ಬರಬೇಕು ಸ್ನೇಹಿತರೆ. ಕರೆಕ್ಟಾಗಿ ಬರ್ತಾಯಿದ್ದಾನೆ ಏಳು ಕಾಲು ಇಂಚು. ಸೊ ಏಳು ಕಾಲು ಇಂಚು ಕರೆಕ್ಟಾಗಿ ಬರ್ತಾ ಇದೆ ಅಂತ ಏನು ಮಾಡಬೇಕಂದ್ರೆ ಇನ್ನೊಂದು ಟಿಪ್ಪು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಆಲ್ರೆಡಿ ನಾವು ಬ್ಲೌಸ್ ಸ್ಲೀವ್ನ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ಕರೆಕ್ಟಾಗಿ ಇದು ಬ್ಯಾಕ್ ಪಾರ್ಟ್ ಆಗಿರೋದ್ರಿಂದ ನಾವು ಬ್ಯಾಕ್ ಪಾರ್ಟ್ನ ಚೆಕ್ ಮಾಡ್ಕೊಳ್ಬೇಕು. ಯಾವ ರೀತಿ ಚೆಕ್ ಮಾಡ್ಕೊಳ್ಬೇಕು ಅಂತಂದರೆ, ಇಲ್ಲೇ ನಾಚ್ ಹಾಕ್ಕೊಂಡಿದ್ದೀವಿ. ಈ ನಾಚನ್ನು ಕರೆಕ್ಟ್ ಸ್ಟಿಚಿಂಗ್ ಮಾರ್ಜಿನ್ಗೆ ಇಡಬೇಕಾಗತ್ತೆ ಸ್ನೇಹಿತರೆ. ಈ ನಾಚನ್ನು ಸ್ಟಿಚಿಂಗ್ ಮಾರ್ಜಿನ್ಗೆ ಇಟ್ಬಿಟ್ಟು ನಾವು ಬ್ಯಾಕ್ ಪಾರ್ಟ್ ಅಲ್ವಾ, ಸೊ ಇದನ್ನು ಕರೆಕ್ಟಾಗಿ ಇಟ್ಕೊಂಡು ಈ ರೀತಿ step by step step by step ನಿಧಾನಕ್ಕೆ ನಾವೇನು ಮಾಡಬೇಕು, ಈ ರೀತಿ ಚೆಕ್ ಮಾಡ್ತಾ ಬರಬೇಕು. ಈ ರೀತಿ ಚೆಕ್ ಮಾಡಿದ್ರೆ ನಮ್ಮ ನಾಚ್ ಎಲ್ಲಿಗೆ ಬರ್ತಾ ಇದೆ, ಇದು ಕರೆಕ್ಟಾಗಿ ಆ ಪೊಸಿಷನ್ಗೆ ಬಂದು ಕುತ್ಕೊಳ್ಬೇಕು. ಓಕೆನಾ? ಕರೆಕ್ಟಾಗಿ ಆ ಪೊಸಿಷನ್ಗೆ ಬಂದು ಕುತ್ಕೊಂಡ್ರೆ ನಾವು ಸ್ಲೀವ್ ಮೆಜರ್ಮೆಂಟ್ ಕರೆಕ್ಟಾಗಿ ಕಟ್ ಮಾಡಿದ್ದೀವಿ, ಬ್ಯಾಕ್ ಪಾರ್ಟಲ್ಲಿ ಇರ್ತಕ್ಕಂಥ ಈ ಸ್ಲೀವ್ ಮೆಜರ್ಮೆಂಟನ್ನು ಕೂಡ ಆರ್ಮೋಲ್ ರೌಂಡ್ ಕೂಡ ಕರೆಕ್ಟ್ ಮಾಡಿದ್ದೀವಿ ಅಂತ ಅರ್ಥ ಸ್ನೇಹಿತರೆ. ಓಕೆನಾ? ಇದಾದ ನಂತರ ನೆಕ್ಸ್ಟ್ ನಮಗೆ ಬರ್ತಕ್ಕಂಥದ್ದು ಏನು ಬರುತ್ತೆ, ಬ್ಯಾಕ್ ಸೈಡಲ್ಲಿ ಸೊಂಟದ ಸುತ್ತಳತೆ ಎಷ್ಟಿದೆ ಇವ್ರದ್ದು ಅಂತಂದರೆ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಿದೆ. ಇಪ್ಪತ್ತೊಂಬತ್ತು ಅಂದರೆ ಏಳು ಕಾಲು ಇಂಚಿಗೆ ನಮಗೆ ಸರಿ ಹೋಗುತ್ತೆ. ಸೊ ಏಳು ಕಾಲು ಇಂಚಿಗೆ ನಾವೇನು ಮಾಡ್ತಾ ಇದ್ದೀವಿ, ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀವಿ. ನಾಲ್ಕು ಇಪ್ಪತ್ತೆಂಟು ಕಾಲು ಇಂಚು ಏಳು ಕಾಲಿಗೆ, ಮತ್ತು ನಾವು ಒಂದು ಇಂಚಿನ ಟಕ್ಸನ್ನು ಬ್ಯಾಕ್ ಸೈಡ್ ಹಿಡಿತಾ ಇದ್ದೀವಿ. ಅದಾದ ನಂತರ ಒಂದೂವರೆ ಇಂಚಿನ ಮಾರ್ಜಿನನ್ನು ನಾವು ಕೊಡ್ತಾ ಇದ್ದೀವಿ. ಸೊ ಇಲ್ಲೂ ಕೂಡ ಅಷ್ಟೇ ಒಂದೂವರೆ ಇಂಚಿನ ಮಾರ್ಜಿನನ್ನು ನಾವು ಕೊಡಬೇಕಾಗತ್ತೆ. ಅದಾದ ನಂತರ ಇವೆರಡು ಲೈನನ್ನು ಡ್ರಾ ಮಾಡ್ಕೊಳ್ಳಿ. ಇದು ಕೂಡ ಅಷ್ಟೇ ಬ್ಯಾಕ್ ಟಕ್ಸ್ ನಾವೆಲ್ಲಿ ಹಿಡಿತೀವಿ ಅದು ಬಹಳ ಇಂಪಾರ್ಟೆಂಟು. ಇವ್ರು ಬ್ಯಾಕ್ ಡೀಪ್ ಬಂದು ನಮಗೆ ಬೇಕಾಗಿರ್ತಕ್ಕಂಥದ್ದು ಎಂಟು ಕಾಲು ಇಂಚು ಅಥವಾ ಎಂಟೂವರೆ ಇಂಚು ಬೇಕು ಸ್ನೇಹಿತರೆ. ನಾನು ಅಳತೆ ಮಾಡಿರ್ತಕ್ಕಂಥದ್ದು ಸ್ಟಿಚಿಂಗ್ ಮಾರ್ಜಿನ್ನ ಬಿಟ್ಟು ಅಳತೆ ಮಾಡ್ತಾ ಇದ್ದೀನಿ. ನೀವು ಕೂಡ ಅಷ್ಟೇ ಸ್ಟಿಚಿಂಗ್ ಮಾರ್ಜಿನ್ನ ಬಿಟ್ಟೇ ಅಳತೆ ಮಾಡಿ, ಆಗ ನಿಮಗೆ ಪರ್ಫೆಕ್ಟಾಗಿರ್ತಕ್ಕಂಥ ಮೆಜರ್ಮೆಂಟ್, ಎಕ್ಯುರೇಟ್ ಮೆಜರ್ಮೆಂಟ್ ಸಿಗುತ್ತೆ. ನಾವು ಇಲ್ಲಿಂದ ಬಿಟ್ಬಿಟ್ಟು ಅರ್ಧ ಇಂಚ್ ಹೆಚ್ಚಿಗೆ ಇಡ್ತೀನಿ ಅಂದರೆ ನಡೆಯಲ್ಲ. ಇಲ್ಲಿ ಇಟ್ಕೊಂಡ್ಬಿಟ್ಟು ಇಲ್ಲಿಂದ ನಮಗೆ ಇಷ್ಟು ಬೇಕು, ಎಂಟೂವರೆಗೆ ಬೇಕು ಅಂದರೆ ಎಂಟು ಕಾಲು ಇಂಚಿಗೆ ನೀವು ಮಾರ್ಕನ್ನು ಹಾಕೋಬೇಕು. ಪೈಪಿಂಗ್ ಅಂಥೇಳಿ ಸ್ಟಿಚಿಂಗ್ ಮಾರ್ಜಿನ್ ಕೆಳಗಡೆ ಬರೋದ್ರಿಂದ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ನೀವು ಎಕ್ಸ್ಟ್ರಾ ಮಾರ್ಜಿನ್ ಅಂತ ಎಕ್ಸ್ಟ್ರಾ ತೊಗೊಂಬಿಟ್ರೆ ಡೀಪ್ ಜಾಸ್ತಿ ಆಗ್ತಾ ಬರುತ್ತೆ. ಸೊ ನನಗೆ ಬೇಕಾಗಿರ್ತಕ್ಕಂಥದ್ದು ಎಂಟು ಕಾಲಿಗೆ ಬೇಕಾಗತ್ತೆ, ಸಾರಿ ಎಂಟೂವರೆಗೆ ಬೇಕಾಗತ್ತೆ. ಎಂಟು ಕಾಲಿಗೆ ಮಾರ್ಕ್ ಹಾಕಿದ್ದೀನಿ. ಓಕೆನಾ?
ಇದಾದ ನಂತರ ನಮಗೆ ಶೋಲ್ಡರ್ ಪಾಯಿಂಟ್ ಎಷ್ಟು ಬೇಕಾಗತ್ತೆ ಅಂತಂದರೆ ಇಲ್ಲಿಂದ ಇಲ್ಲಿಗೆ ಮೂರು ಇಂಚಿಗೆ ನಮ್ಗೆ ಬೇಕಾಗತ್ತೆ. ಮೂರು ಇಂಚು ಅಂದರೆ ಎರಡು ಮುಕ್ಕಾಲು ಇಂಚು ನಮಗೆ ರೆಡಿ ಬರುತ್ತೆ ಸ್ನೇಹಿತರೆ. ಓಕೆನಾ? ನಾನೇನು ಮಾಡ್ತೀನಿ, ಒಂದು ಕಾಲು ಇಂಚು ಎಕ್ಸ್ಟ್ರಾ ತೆಗೆದುಕೊಳ್ತಾ ಇದ್ದೀನಿ, ಮೂರು ಕಾಲಿಗೆ ಮಾಡ್ಕೊಳ್ತೀನಿ. ಇಲ್ಲಿ ನಮಗೆ ಎಷ್ಟಾಗುತ್ತೆ ಅಂತಂದರೆ ಒಂದು ಮುಕ್ಕಾಲು ಇಂಚಿನ ನೆಕ್ ಬಿಡ್ತು ಅನ್ನೋದು ಸಿಗುತ್ತೆ. ಇಲ್ಲಿ ಮೂರು ಮುಕ್ಕಾಲು ಇಂಚು ಅಂತಂದರೆ ಇಲ್ಲೊಂದು ಕಾ ಇಷ್ಟು ಇಲ್ಲೊಂದು ಇಷ್ಟು ಹೋಯಿತು ಅಂತಂದರೆ ನಮ್ಗೆ ರೆಡಿ ಬರ್ತಕ್ಕಂಥದ್ದು ಎರಡೂವರೆ ಇಂಚಿನ ಪಟ್ಟಿ, ನಮಗೆ ಶೋಲ್ಡರ್ ಪಟ್ಟಿ ಎರಡೂವರೆ ಇಂಚಿಂದ ಸಿಗುತ್ತೆ ಮೂರು ಕಾಲಿಗೆ ಮಾರ್ಕ್ ಮಾಡಿಕೊಂಡ್ರೆ. ಈಗ ಇಲ್ಲಿ ಒಂದು ಮುಕ್ಕಾಲಿದೆ. ನಾನೇನು ಮಾಡ್ತಾಯಿದ್ದೀನಿ, ಬ್ರಾಡ್ ಸ್ವಲ್ಪ ಚೆನ್ನಾಗಿ ಬರಲಿ ಅಂಥೇಳಿ ಒಂದು ಮುಕ್ಕಾಲಿಗೆ ಒಂದು ಇಂಚು ಸೇರಿಸಿದ್ರೆ ಎರಡು ಮುಕ್ಕಾಲಾಗುತ್ತೆ. ಸೊ ಎರಡು ಮುಕ್ಕಾಲಿಗೆ ನಾನು ಮಾರ್ಕನ್ನು ಇಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ? ಎರಡು ಮುಕ್ಕಾಲಿಗೆ ನಾನು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಸೊ ಈಗ ಇಲ್ಲೊಂದು ಸ್ಟ್ರೇಟ್ ಲೈನ್ ಡ್ರಾ ಮಾಡ್ಕೊಳ್ಳಿ. ಈ ಮಾರ್ಕ್ ಇಷ್ಟು ಹಾಕುವಂಥ ನೆಸೆಸಿಟಿ ಇಲ್ಲ ಸ್ನೇಹಿತರೆ, ಬಟ್ ನಿಮಗೆ ಅರ್ಥ ಆಗಲಿ ಅನ್ನೋ ಉದ್ದೇಶಕ್ಕೆ ನಾವು ಹಾಕ್ತಾಯಿದ್ದೀವಿ. ಇಲ್ಲಿಂದ ಈ ಪಾಯಿಂಟ್ ಈ ಪಾಯಿಂಟ್ ಎರಡೂ ಪಾಯಿಂಟನ್ನು ಕೂಡ ನೀವು ಇಟ್ಕೊಂಡು ಒಂದು ಕ್ರಾಸ್ ಲೈನನ್ನು ಮಾಡಬೇಕಾಗತ್ತೆ. ಅದಾದ ನಂತರ ಈ ರೀತಿ ಫ್ರೆಂಚ್ ಕರ್ವ್ ಸ್ಕೇಲಿಂದ ನೀವು ರೌಂಡ್ ಶೇಪನ್ನು ಕೊಡೋದಾದರೆ ಪರ್ಫೆಕ್ಟಾಗಿ ನಿಮಗೆ ಸಿಗುತ್ತೆ. ಈ ಶೇಪ್ ಅಂತಕ್ಕಂಥದ್ದು ನಿಮ್ಮ ಚಾಯ್ಸೇಬಲ್ ಸ್ನೇಹಿತರೆ, ನೀವು ಯಾವ ರೀತಿ ಬೇಕಾದರೂ ಕೊಡ್ಬೋದು. ನಿಮ್ಗೆ ಆಲ್ರೆಡಿ ತಿಳಿಸಿದ್ದೆ ಲಾಸ್ಟ್ ವೀಡಿಯೋಲ್ಲಿ, ಯಾವಾಗ ಇದು ಬ್ರಾಡ್ ಅನ್ನೋದು ಈ ರೀತಿ ಒಳಗಡೆ ಜಾಸ್ತಿ ಹೋಗುತ್ತೋ ಇಲ್ಲಿ ನಾವು ಅಡ್ಜಸ್ಟ್ಮೆಂಟ್ನ ಮಾಡ್ಕೋಬೇಕಾಗತ್ತೆ. ಇವೆರಡೂ ಸೆಂಟರ್ ಪಾಯಿಂಟಿಗೆ ಒಂದು ಪಾಯಿಂಟ್ ಹಾಕ್ಕೊಂಡು ಇಲ್ಲಿ ಏನು ಮಾಡಬೇಕು ಅಂದರೆ ನೈಂಟಿ ಡಿಗ್ರಿ ಆ್ಯಂಗಲ್ ಬರೋ ಥರ ನಾವು ಕ್ರಿಯೇಟನ್ನು ಮಾಡ್ಕೋಬೇಕಾಗತ್ತೆ. ಈ ಅಡ್ಜಸ್ಟ್ಮೆಂಟು ತುಂಬ ಇಂಪಾರ್ಟೆಂಟ್. ನಾವು ಬ್ರಾಡ್ ಕೊಟ್ಟಾಗ ಇಲ್ಲಿ ಎಷ್ಟು ಇಂಚು ಹೊರಗಡೆ ಬಂದಿದ್ದೇನೋ ಅದೇ ಇಂಚು ನಾವೇನು ಮಾಡಬೇಕು ಅಂತಂದರೆ ಇಲ್ಲಿ ಸ್ವಲ್ಪ ತೊಗೋಬೇಕಾಗತ್ತೆ ಈ ಪಾಯಿಂಟಿಗೆ. ಓಕೆನಾ? ಅಲ್ಲಿ ಎಷ್ಟು ಬಂದಿದೆಯೋ ಅಷ್ಟೇ ತೊಗೊಳ್ಬೇಕಾಗತ್ತೆ, ಜಾಸ್ತಿ ತೊಗೊಳ್ಬಾರ್ದು. ಇದಿಷ್ಟು ತೊಗೊಂಡ್ರೆ ನಮಗೆ ಏನಾಗುತ್ತೆ ಅಂತಂದರೆ ಹಿಂಗೆ ಬ್ರಾಡ್ ಹೋದಾಗ ನಮಗೆ ಈ ರೀತಿ ಹಿಂಗೆ ಓಪನ್ ಅಪ್ ಆದಾಗ ಶೋಲ್ಡರ್ ಅಂತಕ್ಕಂಥದ್ದು ಜಾರ್ತಕ್ಕಂಥ ಸಮಸ್ಯೆ ಬರೋದೇ ಇಲ್ಲ ಸ್ನೇಹಿತರೆ. ಓಕೆನಾ? ಇದಾದ ನಂತರ ನಮಗೆ ಈ ಪಾಯಿಂಟ್ ಬಂತು, ಈ ಪಾಯಿಂಟ್ ನಿಮಗೆ ಹೇಳಿದ್ನಲ್ಲ, ಈ ಪಾಯಿಂಟ್ ಬಂದು ನಮಗೆ ಎಷ್ಟಕ್ಕಿರಬೇಕಾಗತ್ತೆ, ಇಷ್ಟಕ್ಕೆ ಬರಬೇಕಾಗತ್ತೆ. ಇದು ಎಲ್ಲಿಗೆ ತೆಗೆದುಕೊಂಡಿರ್ತೀವಿ ಅದಕ್ಕಿಂತ ಅರ್ಧ ಇಂಚು ಕಡಿಮೆನೇ ಇದು ಬರಬೇಕಾಗತ್ತೆ. ಸೊ ಇಲ್ಲಿ ನಮಗೆ ಹಾಫ್ ಇಂಚ್ ಮಾರ್ಜಿನ್ಗೆ ಇದು ನಮಗೆ ಬೇಕಾಗತ್ತೆ. ಓಕೆನಾ? ಇದಾದ ನಂತರ ಇದನ್ನು cutting ಮಾಡ್ಕೊಂಬಿಡೋಣ. ಬ್ಯಾಕ್ ಕಟ್ ಮಾಡ್ಕೋಬೇಕಾದ್ರೆ ಚೆನ್ನಾಗಿ ನೆನಪಿಟ್ಕೊಳ್ಳಿ. ಬ್ಯಾಕ್ ಕಟ್ ಮಾಡಬೇಕಾದ್ರೆ ನೀವು ಎಚ್ಚರ ವಹಿಸ್ತಕ್ಕಂಥ ಮೇಜರ್ ಪಾಯಿಂಟ್ ಏನಪ್ಪ ಅಂತಂದರೆ ಈ ಪಾಯಿಂಟನ್ನು ನೀವು ನೆನಪಿಟ್ಕೊಳ್ಳಿ, ಇದು ನಿಮಗೆ ತುಂಬಾ ಯೂಟಿಲೈಸ್ ಆಗುತ್ತೆ. ಏನು ಅಂತಂದರೆ ನಾವು ಶೋಲ್ಡರ್ನ ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀವಿ, ಇಲ್ಲಿ ಮಾರ್ಕ್ ಹಾಕಿದ್ದೀವಿ, ಮಾರ್ಜಿನ್ಗೆ ನಾವು ಕಟ್ಟಿಂಗನ್ನು ಮಾಡ್ತಾಯಿದ್ದೀವಿ. ಮಾರ್ಜಿನ್ ಕಟ್ಟಿಂಗ್ಗೆ ಮಾಡಿ ಆದಮೇಲೆ ಇಲ್ಲಿ ನಾವೇನು ಮಾಡಬೇಕು ಅಂತಂದರೆ ಇಲ್ಲಿಗೆ ಕಟ್ ಮಾಡ್ಕೊಳ್ಬೇಕು, ಇಷ್ಟು ಬಿಟ್ಕೋಬೇಕು. ಓಕೆನಾ? ಇಷ್ಟಕ್ಕೆ ಬಿಟ್ಕೊಂಡು ಹ್ಞೂ ಇದು ಹೀಗೆ ಇಟ್ಕೊಳ್ಬೇಕು. ಇದಾದ ನಂತರ ನಾವೇನು ಮಾಡಬೇಕು ಅಂತಂದರೆ ಈ ಶೇಪನ್ನು ಏನು ಕಟ್ ಮಾಡ್ತೀವಿ ನಾವು, ಈ ಶೇಪನ್ನ ಕಟ್ ಮಾಡಿ ಇಲ್ಲಿಂದ ಬಟ್ಟೆ ಎಕ್ಸಸ್ ಏನು ತೊಗೊಳ್ತೀವಿ, ಪೂರ್ತಿ ಶೋಲ್ಡರ್ವರೆಗೂ ಕಟ್ ಮಾಡಬಾರ್ದು. ಈ ವಿಷಯನ ಚೆನ್ನಾಗಿ ನೆನಪಿಟ್ಕೊಳ್ಳಿ ನೀವು. ಯಾಕೆ ಅಂತಂದರೆ ನಾವು ಲೈನಿಂಗನ್ನು ಕಟ್ ಮಾಡ್ತಿರ್ಬೇಕಾದ್ರೆ ಈ ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ನೋಡಿ, ನಾನು ಕ್ರಾಸಲ್ಲಿ ತೆಗೆದುಕೊಳ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಕ್ರಾಸಲ್ಲಿ ಕಟ್ ಮಾಡಿದ್ದೀನಿ, ಮಾರ್ಕ್ ಎಲ್ಲಿ ಹಾಕಿದ್ದೀನಿ, ಇಲ್ಲಿ ಹಾಕಿದ್ದೀನಿ. ಈಗ ಇಲ್ಲಿ ಕ್ರಾಸ್ ಒಳಗಡೆ ತೆಗೆದುಕೊಂಡಿದ್ದೀನಲ್ಲ, ಇಲ್ಲಿ ಕೂಡ ಅಷ್ಟೇ ಕ್ರಾಸ್ ಸ್ವಲ್ಪ ಒಳಗಡೆ ತೆಗೆದುಕೊಳ್ತೀನಿ. ಆಗ ನನಗೆ ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಓಕೆನಾ ಸ್ನೇಹಿತರೆ? ಈಗ ನಿಮಗೆ ಇಲ್ಲಿ ಕಟ್ಟಾದಮೇಲೆ ತೋರಿಸ್ತೀನಿ ನಿಮಗೆ ಇಲ್ಲಿ ಏನು ಮಾಡ್ಕೋಬೇಕು. ಇದು ಆಯ್ತಲ್ಲ, ಇದಾದಮೇಲೆ ನೋಡಿ ಇಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ, ಇಲ್ಲಿ ಕೂಡ ಸ್ವಲ್ಪ ಕ್ರಾಸ್ ಏನು ಪೊಸಿಷನ್ ತೊಗೊಂಡಿದ್ದೆ, ಅದೇ ಪೊಸಿಷನ್ಗೆ ನಾನು ನಿಮಗೆ cutting ಮಾಡ್ತಾಯಿದ್ದೀನಿ. ಓಕೆನಾ? ಇದು ಕಟ್ಟಾಯಿತು. ಈ ರೀತಿ ನಮಗೆ ಬರುತ್ತೆ. ಈ ರೀತಿ ಶೇಪ್ ಅನ್ನೋದು ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಇಲ್ಲಿ ಎಕ್ಸಸ್ ಬಟ್ಟೆ ಏನಿದೆ ಇದನ್ನು ಕಟ್ ಮಾಡಿ ತೆಗಿಬೇಕು ಅಂತ ಹೇಳಿದ್ದೆ, ಸೊ ತೆಗಿತಾ ಇದ್ದೀನಿ. ಇಲ್ಲಿ ನಾಚಸ್ ಅನ್ನೋದು ಪರ್ಫೆಕ್ಟಾಗಿ ಹಾಕ್ಕೊಂಬಿಡಿ, ಇವಾಗೆ ಹಾಕೋಬೇಕು, ಆಮೇಲೆ ನಿಮಗೆ ಸ್ವಲ್ಪ ಕಷ್ಟ ಆಗಬಹುದು. ಓಕೆನಾ? ಇದು ಈ ರೀತಿ ಇರುತ್ತೆ. ನೀವು ಬ್ಲೌಸ್ ಪೀಸನ್ನು ಈ ರೀತಿ ಓಪನ್ ಮಾಡಿ ಲೈನಿಂಗ್ ಮೇಲೆ ಹಾಕಿದಾಗ ನಿಮ್ಮ ಶೋಲ್ಡರ್ ಡಿಸ್ಟೆನ್ಸ್ ಅಂತಕ್ಕಂಥದ್ದು ಇದೇ ರೀತಿ ಕೂಡುತ್ತೆ, ನಿಮಗೆ ಯಾವುದೇ ರೀತಿಯ ವ್ಯತ್ಯಾಸ ಆಗೋದೇ ಇಲ್ಲ. ಸೊ ಹಾಗಾಗಿ ನೀವು ಬ್ಯಾಕ್ ಕಟ್ ಮಾಡಬೇಕಾದ್ರೆ ಇಷ್ಟು ಎಚ್ಚರನ ವಹಿಸಬೇಕಾಗತ್ತೆ. ಈಗ ನೋಡಿ, ಬ್ರಾಡ್ನೆಸ್ ಅಂತಕ್ಕಂಥದ್ದು ಯಾವ ರೀತಿ ಬಿಲ್ಡ್ ಆಗುತ್ತೆ ಅಂತಕ್ಕಂಥದ್ದು ಈ ರೀತಿ ಓಪನ್ ಅಪ್ ಈ ರೀತಿ ಬರುತ್ತೆ. ಇದು ನೋಡಿ, ಇಷ್ಟು ಶೇಪ್ ಅನ್ನೋದು ಪರ್ಫೆಕ್ಟಾಗಿ ಕೂತ್ಕೊಂಡಿದೆ. ಈ ಕಾರ್ನರಲ್ಲಿ ಕರೆಕ್ಟಾಗಿ ಕೂತ್ಕೊಂಡಿರೋದ್ರೆ ಇದು ಏನಾಗುತ್ತೆ, ಆಟೋಮೆಟಿಕ್ ಬಂದು ಈ ಆಟೋಮೆಟಿಕ್ ಬಂದು ಈ ರೀತಿ ಕೂತ್ಕೊಳ್ಳುತ್ತೆ. ಸೊ ಹಾಗಾಗಿ ಪರ್ಫೆಕ್ಟಾಗಿ ನಿಮಗೆ ಬ್ಯಾಕ್ ಅನ್ನೋದು ಕೂತ್ಕೊಳ್ಳುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಫ್ರಂಟ್ ಪಾರ್ಟ್ ಯಾವ ರೀತಿ ಕಟ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.